ಆತ್ಮೀಯ ವಿದ್ಯಾರ್ಥಿಗಳೇ, ಈಗಾಗಲೇ ತ್ರಿಕೋನೋ ತ್ರಿಕೋನಮಿತಿ ಟ್ರಿಗನೋಮೆಟ್ರಿ ತ್ರಿಕೋನಮಿತಿಯ sine A, cos A, tan A ಹಾಗೆ ಅದರ ವಿಲೋಮಗಳು, ಕೊಸೆಕ್ ಇರ್ಬೋದು ಅಥವಾ ಸೀಕೆಂಟ್ ಇರ್ಬೋದು ಅಥವಾ ಕೊಟೆಂಜೆಂಟ್ ಅಂತೀವಲ್ಲ, ಕಾಟ್ ಇರ್ಬೋದು, ಕೋಟ್ಯಾಂಜೆಂಟ್, ಇವನ್ನೆಲ್ಲ ನಾವು ಹಿಂದಿನ ವಿಡಿಯೋಗಳಲ್ಲಿ ಕಲ್ತ್ಕೊಂಡಿದ್ದೀವಿ. ಈಗ ಅದನ್ನು ಇನ್ನೂ ಏನಾಗೋಣ, ಅದನ್ನು ಕ್ಲೀನಾಗಿ ಮತ್ತೆ ಅರ್ಥ ಮಾಡ್ಕೊಳ್ಳೋಣ. ಸೊ ಒಂದೊಂದು ಈ ಟೆಕ್ಸ್ಟ್ ಬುಕ್ಕಲ್ಲಿ ಬಿಡಿಸಿರೋ ಲೆಕ್ಕಗಳು ಇದನ್ನು ಇದನ್ನು ಓದೋದ್ರಿಂದ ನಮಗೊಂದಿಷ್ಟು ಐಡಿಯಾ ಬರುತ್ತೆ. ಸೊ ಅದಕ್ಕೆ ಅದನ್ನು ನೋಡ್ತಾ ಹೋಗೋಣ. ಈಗ ಒಂದು ಲಂಬಕೋನ ತ್ರಿಭುಜ ಎ ಬಿ ಸಿಯಲ್ಲಿ sine A is equal to one by three ಆದರೆ ಎದ ಉಳಿದ ತ್ರಿಕೋನಮಿತಿ ಅನುಪಾತಗಳನ್ನು ಕಂಡುಹಿಡಿಯಿರಿ. ಒಂದು ಲಂಬಕೋನ ತ್ರಿಭುಜ ಕೊಟ್ಟಿದ್ದಾರೆ, ಸೈನ್ ಎ ಅಂತ ಹೇಳ್ತಾರೆ. ನೋಡಿ, ಒಂದು ಲಂಬಕೋನ ತ್ರಿಭುಜ ಇಲ್ಲಿ ಬಿ ಅನ್ನೋಲ್ಲಿ ತೊಂಬತ್ತು ಡಿಗ್ರಿ ಆಗಿದೆ. ಹಾಗೆ ಇಲ್ಲಿ sine A is equal to one by three ಅಂತ ಹೇಳ್ತಾರೆ. ಈಗ ನಮ್ಗೆ ನೆನಪಿರಬೇಕು, ನಾನು ಹೇಳಿದ್ದೆ ನಿಮಗೆ ಹಿಂದಿನ ವಿಡಿಯೋದಲ್ಲಿ, ಸೈನ್ ಎ ಅಂದ್ ಸೈನ್ ಅಂದ ಕೂಡಲೇ ನಮಗೆ ಅಭಿಮುಖ ಬಾಹು ಭಾಗಿಸು ವಿಕರ್ಣ ಅಂತೇಳಿ. ಈ ಎಗೆ ಅಭಿಮುಖ ಅಂದಾಗ ಬಿ ಸಿ ಬರುತ್ತೆ, ವಿಕರ್ಣ ಅಂದಾಗ ಎ ಸಿ ಬರುತ್ತೆ ಅನ್ನೋದು. ಇಲ್ಲಿ ಏನು ಹೇಳ್ತಾರೆ, sine A is equal to one by three ಅಂತ ಕೊಟ್ಟಿದ್ದಾರೆ. Sine A is equal to B C by A C. ಹಾಗಾಗಿ ನಮ್ಗೆ ಏನಾಗುತ್ತೆ ಅಂದರೆ B C by A C is equal to one by three ಅನ್ನೋದು ಗೊತ್ತಾಗುತ್ತೆ. ಹಾಗಾಗಿ ಈ ಒನ್ ಬೈ ತ್ರೀ ಅಂದಾಗ ನಾವು ಇದನ್ನು ಅನುಪಾತಕ್ಕೆ, ಈಗಾಗಲೇ ನೀವು ಹಿಂದಿನ ಕ್ಲಾಸ್ಗಳಲ್ಲಿ ಅಂದರೆ ಹಿಂದಿನ ತರಗತಿಗಳಲ್ಲಿ ಅನುಪಾತಗಳನ್ನು, ಸಮಾನುಪಾತಗಳನ್ನು ಕಲ್ತಿದ್ದೀರಿ. ಹಾಗಾಗಿ ನಾವೇನು ಹೇಳ್ಬೋದು ಕೇಳಿದರೆ, ಬಿ ಸಿ ಮತ್ತು ಎ ಸಿಗಳು ಒಂದು ಅನುಪಾತ ಮೂರು, ಒನ್ is to three ಅನುಪಾತದಲ್ಲಿದೆ ಅಂದರೆ ಇದು ಅರ್ಥ ಇಷ್ಟೇ, ಬಿ ಸಿ ಒಂದಾದರೆ ಎ ಸಿ ತ್ರೀ ಆಗುತ್ತೆ, ಇದು ಟೂ ಆದರೆ ಇದು ಸಿಕ್ಸ್ ಆಗುತ್ತೆ, ಹೀಗೆ. ಹಾಗಾಗಿ ನಾವು ಅದನ್ನು ಒಂದು ಎಕ್ಸ್ಗೆ ನಾವು ಅದನ್ನು ಇಕ್ವೇಟ್ ಮಾಡಿದರೆ ಇದು ಎಕ್ಸ್ ಆದರೆ ಇದು ತ್ರೀ ಎಕ್ಸ್, ಒಂದು ಸ್ವಲ್ಪ ಚೆನ್ನಾಗಿರುತ್ತೆ ಹೇಳೋಕ್ಕೆ. ಎಕ್ಸ್ ಅನ್ನೋದು ಒಂದಾದರೆ ಒನ್ ಒನ್ ಇಷ್ಟು ತ್ರೀ. ನೋಡಿ ಈಗ ಈ ರೀತಿ ಬಿ ಸಿ ಎಕ್ಸ್ಗೆ ಸಮನಾದರೆ ಎ ಸಿಯು ತ್ರೀ ಎಕ್ಸ್ ಆಗುತ್ತೆ ಅಂತೇಳಿ. ಎಕ್ಸ್ದ ಬೆಲೆ ಡಿಸೈಡ್ ಮಾಡುತ್ತೆ. ಒಂದಾದರೆ ಒನ್ ಇಷ್ಟು ತ್ರೀ ಆಗುತ್ತೆ, ಒಂದು ತ್ರೀ, ಟೂ ಆದರೆ ಟೂ ಸಿಕ್ಸ್, ಹೀಗೆ. ಹಾಗಾಗಿ ಎಕ್ಸ್ ಅನ್ನೋದು ನಾವು ಈ ರೀತಿ ಒಂದು ವೇರಿಯೇಬಲ್ ಇರ್ಬೋದು, ಸೊ ಅದನ್ನು ನಾವು ಈ ರೀತಿ ತಗೊಂಡಿದ್ದೀವಿ ಅಂತೇಳಿ. ಓಕೆ, ಇಲ್ಲೇನು ಮತ್ತೆ ವಿಶೇಷ ಏನಿಲ್ಲ, ಅನುಪಾತಕ್ಕೆ ನಾವು ಈ ರೀತಿ ಬರಿತೀವಿ ಅನ್ನೋದು ನಿಮಗೆ ಗೊತ್ತಿದೆ. ಸರಿ, ಹಾಗಾಗಿ ನಾನೇನು ಮಾಡಿದ್ವಿ ಅಂದರೆ ಈಗ ಬಿ ಸಿ ಅಭಿಮುಖ ಬಾಹು ಎಕ್ಸ್ ಆದರೆ ವಿಕರ್ಣ ತ್ರೀ ಎಕ್ಸ್ ಅನ್ನೋದು ಗೊತ್ತಾಯ್ತು ನಮಗೆ. ಈಗ ನಮ್ಗೇನು ಮಾಡುವ ಅಂದರೆ ಎ ಬಿಯನ್ನು ಫೈಂಡ್ ಔಟ್ ಮಾಡಬೇಕು. ಇದು ಲಂಬಕೋನ ತ್ರಿಭುಜ ಆಗಿರೋದ್ರಿಂದ ಆ ಪೈಥಾಗೋರಸ್ನ ಪ್ರಮೇಯವನ್ನು ನಾವು ಉಪಯೋಗಿಸ್ಕೋಬೋದು. ಸೊ ಹಾಗಾಗಿ ಆ ವಿಕರ್ಣದ ಮೇಲಿನ ವರ್ಗವು ಉಳಿದೆರಡು ಬಾಹುಗಳ ಮೇಲಿನ ವರ್ಗಗಳ ಮೊತ್ತಕ್ಕೆ ಸಮನಾಗಿರುತ್ತೆ. ಹಾಗಾಗಿ A B square plus B C square, ಇದು ನೀವು ಹಿಂದೆ ಯೂಸ್ ಮಾಡಿದ್ರಿ. ಹಾಗಾಗಿ ಏನಾಯಿತು, ನಮಗೆ ಈ ಎ ಬಿ ಸ್ಕ್ವೇರ್ ಬೇಕು, ಯಾಕಂದರೆ ಇದು ಗೊತ್ತಿಲ್ಲ. ಇದನ್ನು ನಾವು ಈಕ್ವಲ್ಸ್ ಟು ಎ ಸಿ ಸ್ಕ್ವೇರಲ್ಲಿ ಬಿ ಸಿ ಸ್ಕ್ವೇರನ್ನು ಸಪ್ ಕಳೆದ್ರೆ ಆಯಿತು, ಬರುತ್ತೆ. ಹಾಗಾಗಿ ಏನಾಯಿತು, A B square is equal to three X square minus X square. ಈಗ ಎ ಸಿ ಅಂದರೆ ನಮ್ಗೆ ಗೊತ್ತಿದೆ ತ್ರೀ ಎಕ್ಸ್ ಇದೆ, ಬಿ ಸಿ ಅಂದರೆ ಇದು ಎಕ್ಸ್ ಇದೆ. ಸೊ ಆ ರೀತಿ ನಾವು ಅದನ್ನು ವ್ಯಾಲ್ಯೂಸ್ ಹಾಕೋದು. ಇದನ್ನು ಸ್ಕ್ವೇರ್ ಮಾಡಿದರೆ ಏನಾಗುತ್ತೆ, ನೈನ್ ಎಕ್ಸ್ ಸ್ಕ್ವೇರ್ ಆಯಿತು, ಇದು ಎಕ್ಸ್ ಸ್ಕ್ವೇರ್ ಆಯಿತು, minus x square. So nine x ಸ್ಕ್ವೇರಲ್ಲಿ ಒಂದು ಎಕ್ಸ್ ಸ್ಕ್ವೇರ್ ಒಂದೇ ಇದೆ ಇಲ್ಲಿ, ಏನು ಒಂದು ಬರೆಯಲ್ಲ, ಗೊತ್ತಲ್ವ ನಿಮಗೆ. ಸೊ ಹಾಗಾಗಿ ಏಟ್ ಎಕ್ಸ್ ಸ್ಕ್ವೇರ್ ಬಂತು. ಸೊ ಎ ಬಿ ಸ್ಕ್ವೇರಲ್ಲ ನಮ್ಗೆ ಎ ಬಿ ಬೇಕು, ಹಾಗಾಗಿ ನಾವು ಅದನ್ನು ಫೋರ್ ಇಂಟು ಟೂ ಮಾಡ್ಬೋದು. ಏಯ್ಟನ್ನು ಫೋರ್ ಫೋರ್ ಅಂದರೆ ಸ್ಕ್ವೇರ್ ಆಗುತ್ತೆ. ಹಾಗಾಗಿ ಇದಕ್ಕೆ ರೂಟ್ ಮಾಡಿದರೆ ಫೋರಿಗೆ ಬದಲಾಗಿ ಟೂ ಬರುತ್ತೆ, ಎಕ್ಸ್ ಸ್ಕ್ವೇರ್ಗೆ ಬದಲಾಗಿ ಎಕ್ಸ್ ಬರುತ್ತೆ. ಹಾಗಾಗಿ ಟೂ ಇಂಟು ರೂಟ್ ಎಕ್ಸ್ ಅಂತ ಬಂತು ನಮಗೆ. ಟೂ ಹೇಗೆ ಬಂತು ಅಂದರೆ ಫೋರಿಗೆ ರೂಟ್ ಮಾಡಿದ್ದು, ರೂಟ್ ಟು ಹಾಗೆ ಇರುತ್ತೆ, ಎಕ್ಸ್ ಸ್ಕ್ವೇರಿಗೆ ರೂಟ್ ಮಾಡಿದರೆ ಎಕ್ಸ್ ಆಗುತ್ತೆ. ಹಾಗಾಗಿ ನಮಗೆ ಇಲ್ಲಿ two into root two into x ಅಂತ ಬಂತು. ಇಲ್ಲಿ ಪ್ಲಸ್ ಆರ್ ಮೈನಸ್ ಅಂತ ಬರುತ್ತಲ್ವ, ಎಲ್ಲ ನಿಮ್ಗೆ ಆ ಕಡೆ ಆ ಥರ ಡೌಟ್ ಬರ್ಬೋದು. ಪ್ಲಸ್ ಆರ್ ಮೈನಸಲ್ಲಿ ನಾವು ಪ್ಲಸ್ ಮಾತ್ರ ತಗೋತೀವಿ, ಯಾಕೆಂದರೆ ಇದು ಅಳತೆ, ಇದರಲ್ಲಿ ಮೈನಸ್ ಅಳತೆ ಬರಲಿಕ್ಕೆ ಸಾಧ್ಯ ಇಲ್ಲ. ಓಕೆ, ಸೊ ಈಗ ನಮಗೆ ಮೂರು ಸೈಡ್ ಸಿಕ್ಕಿದೆ. ಈಗ ಹೇಳಿ ಯಾವ್ದು ಬೇಕು? ಸೈನ್ ಆಗಿದೆ, ಸೈನನ್ನು ಕೊಟ್ಟುಬಿಟ್ಟಿದ್ದಾರೆ ಅವರು, ಕಾಸು ಟ್ಯಾನು ಎಲ್ಲವನ್ನು ಮಾಡ್ತಾ ಹೋಗೋಣ. ಸೊ ಕಾಸ್ ಅಂದಾಗ ಪಾರ್ಶ್ವಬಾಹು ಭಾಗಿಸು ವಿಕರ್ಣ, ಆ ಪ್ರಕಾರ ವ್ಯಾಲ್ಯೂಸ್ ಹಾಕಿದರೆ ಟೂ ರೂಟ್ ಟು ಎಕ್ಸ್. ನೋಡಿ ಇದು ಪಾರ್ಶ್ವ, ವಿಕರ್ಣ ತ್ರೀ ಎಕ್ಸ್ ಇರುತ್ತೆ, ಎಕ್ಸ್ ಎಕ್ಸ್ ಕಾಮನ್ ಕ್ಯಾನ್ಸಲ್ ಆಗುತ್ತೆ. ಸೊ ಕಾಸ್ ಅಂದಾಗ two root two by three ಬರುತ್ತೆ. ಈ ರೀತಿ ನಮಗೆ ನೋಡಿ ಲೆಕ್ಕವನ್ನು ಈಸಿಯಾಗಿ ಮಾಡ್ಕೊಂಡು ಹೋಗ್ಬೋದು. ಹಾಗೆಯೇ ನೆಕ್ಸ್ಟು ಇಲ್ಲೊಂದು ಅಬ್ಸರ್ವೇಷನ್ ಏನು ಹೇಳ್ತಾರೆ ಕೇಳಿದರೆ, ಲಂಬಕೋನ ತ್ರಿಭುಜದಲ್ಲಿ ವಿಕರ್ಣವು ಅತ್ಯಂತ ದೊಡ್ಡ ಬಾಹು. ಯಾವುದೇ ಲಂಬಕೋನ ತ್ರಿಭುಜ ತಗೊಳ್ಳಿ, ಈ ವಿಕರ್ಣ ಅನ್ನೋದು ದೊಡ್ಡದಾಗಿರುತ್ತೆ. ನೀವು ಕಾಸ್ ಮತ್ತು ಸೈನ್ ಅಂದಾಗ ಏನಾಗುತ್ತೆ, ಹಿಂದೆ ಸೈನ್ ಬಗ್ಗೆ ಹೇಳಿದ್ವಲ್ಲ ನಾವು, ಅಭಿಮುಖ ಬಾಹು ಭಾಗಿಸು ವಿಕರ್ಣ ಅಂದರೆ ಈ ಅಭಿಮುಖ ಬಾಹು ಭಾಗಿಸು ವಿಕರ್ಣ ಇದರ ಅನುಪಾತ ಇರ್ಬೋದು. ವಿಕರ್ಣ ದೊಡ್ಡದಿರುತ್ತೆ, ಅಭಿಮುಖ ಬಾಹು ಭಾಗಿಸು ವಿಕರ್ಣ, ಅಥವಾ ಕಾಸಿಗೆ ಬಂದಾಗ ಪಾರ್ಶ್ವ ಬಾಹು ಭಾಗಿಸು ವಿಕರ್ಣ. ವಿಕರ್ಣ ದೊಡ್ಡದಿರೋದ್ರಿಂದ ದೊಡ್ಡ ಸಂಖ್ಯೆ ಛೇದದಲ್ಲಿ ಬಂದರೆ ಅದರ ಒಂದು ಸಿಂಪ್ಲಿಫೈಡ್ ಅಂದರೆ ಅದನ್ನು ಸುಲಭ ರೂಪಕ್ಕೆ ತಂದಾಗ ಏನಾಗುತ್ತೆ, ಅದು ದಶಮಾಂಶ ಪದ್ಧತಿಗೆ ತಂದಾಗಲಿ ಅಥವಾ ಯಾವುದೇ ರೀತಿಯಿಂದ ಹೇಳಿ ಅದು ಒಂದಕ್ಕಿಂತ ಸಣ್ಣದಿರುತ್ತೆ. ಮ್ಯಾಕ್ಸಿಮಮ್ ಅಂದರೆ ಏನಾಗ್ಬೋದು, ಸೊ ಅದು ಒಂದಕ್ಕೆ ಸಮ ಆಗ್ಬೋದು. ನೆನ್ಪಿಟ್ಕೊಳ್ಳಿ, ಸೈನ್ ಇದು ನಿಮಗೆ ಪಿ ಯು ಬಂದಾಗ ಬೇಕಾಗುತ್ತೆ. ಸೈನ್ ಮತ್ತು ಕೊಸೈನಲ್ಲಿ ಅತಿ ಹೆಚ್ಚಿನ ವ್ಯಾಲ್ಯೂ ಅಂದ್ರೇ ಪ್ಲ ಒಂದು, ಪ್ಲಸ್ ಒಂದಾಗಿರ್ಬೋದು, ಮೈನಸ್ ಒಂದಾಗಿರ್ಬೋದು. ನೀವು ಅಲ್ಲಿ ಮುಂದಕ್ಕೆ ಬರ್ತಾ ಬರ್ತಾ ಕಲಿತೀರಿ ಅದನ್ನು. ಓಕೆ, ನಾವೀಗ ಟ್ಯಾನಿಗೆ ಲೆಕ್ಕ ಹಾಕಲಿಕ್ಕೆ ಕೋನಿಗೆ ಅಭಿಮುಖ ಬಾಹು ಅಂದರೆ ಬಿ ಸಿ ಆಯಿತು, ಪಾರ್ಶ್ವಬಾಹು ಎ ಬಿ ಆಯಿತು. ಸೊ ನಾವೀಗ ನಿಮಗೆ ಹಿಂದಿನ ಕ್ಲಾಸಲ್ಲೂ ಕೂಡ ಹೇಳಿದ್ದೆ, ಒಂದ್ಸರಿ ಸೈನ್ ಕಾಸ್ ನೋಡ್ಕೊಂಬಿಟ್ರೆ ಸೈನ್ ಬೈ ಕಾಸ್ ಮಾಡಿದರೆ ಟ್ಯಾನ್ ಸಿಗುತ್ತೆ, ಉಳಿದಿದ್ದೆಲ್ಲ ಹಾಗೆ ಬರ್ತಾ ಹೋಗುತ್ತೆ. ಒನ್ ಬೈ ಸೈನ್ ಮಾಡಿದರೆ ಒನ್ ಬೈ ಸೈನ್ ಮಾಡಿದರೆ ಕೊಸೆಕ್ ಬರುತ್ತೆ, ಒನ್ ಬೈ ಕಾಸ್ ಮಾಡಿದರೆ ಸೀಕೆಂಟ್ ಬರುತ್ತೆ, ಒನ್ ಬೈ ಟ್ಯಾನ್ ಮಾಡಿದರೆ ಕಾಟ್ ಬರುತ್ತೆ. ನೋಡಿ, ಸೈನ್ ಮತ್ತು ಕಾಸನ್ನು ಫೈಂಡ್ ಔಟ್ ಮಾಡ್ಕೊಳ್ಳಿ, ಉಳಿದಿದ್ದು ಆರಾಮಾಗಿ ನಿಮ್ಗೆ ಹೆಲ್ಪ್ ಆಗ್ತಾ ಹೋಗುತ್ತೆ. ಚೆಕ್ ಮಾಡ್ಕೊಬೋದು ನೀವು ಸರಿ ಆಯ್ತಾ ಇಲ್ಲ ಅಂತೇಳಿ. ಓಕೆ, ಸೊ ಟ್ಯಾನ್ ಈಗ one by two root two ಆಯಿತು. ನೀವು ಸೈನ್ ಮತ್ತು ಕಾಸನ್ನು ನೋಡಿದಿರಿ, ಸೊ ಅದನ್ನು ಡಿವೈಡ್ ಮಾಡಿದರೆ ನಿಮಗೆ ತ್ರೀ ಕ್ಯಾನ್ಸಲ್ ಆಗುತ್ತೆ, ಟೂ ರೂಟ್ ಟು ಉಳ್ಕೊಳ್ಳುತ್ತೆ, one by two root two ಅಂತ. ಓಕೆ, ಸೊ ಸೈನ್ ಗೊತ್ತಾಯಿತು ನಮಗೆ, ಕಾಸ್ ಗೊತ್ತಾಯಿತು, ಟ್ಯಾನ್ ಗೊತ್ತಾಯಿತು. ಈಗ ನಾವೇನು ಮಾಡುವ, one by sine, one by cos, one by tan ಮಾಡುವ. ಕೊಸೆಕ್ ಎ ಬಂತು, ಒನ್ ಬೈ ಸೈನ್ ಎ ಮಾಡಿದರೆ, ಹಾಗೆಯೇ ಸಿಕೆಂಟ್ ಎ ಬರುತ್ತೆ ಒನ್ ಬೈ ಕಾಸ್ ಎ ಮಾಡಿದರೆ. ಸೊ ಇಲ್ಲಿ ಬೇಕಾದರೆ ಸೈಡ್ಸನ್ನು ಮೆನ್ಷನ್ ಮಾಡೋಣ, ನಮಗೂ ಪ್ರಾಕ್ಟೀಸ್ ಆಗಿಬಿಟ್ರೆ ತುಂಬ ಈಸಿ ಆಗುತ್ತೆ ಇದು.
ಗಟ್ಟಿಯಾಗಿ ಒಂದು ಸರಿ ಕೂತ್ಕೊಂಡು ನೋಡ್ಕೊಂಡು ತಿಳ್ಕೊಂಬಿಟ್ರೆ ಏನೂ ಕಷ್ಟ ಇಲ್ಲ. ಸೊ ಈ ಕಾಟ್ ಎದಲ್ಲಿ ನಮಗೆ ಟ್ಯಾನಿನ ಇನ್ವರ್ಸನ್ನು ಬರಿತೀವಿ ನಾವು. ಓಕೆ, ಮುಂದಿನ ಪ್ರಾಬ್ಲಮ್ಗೆ ಹೋಗೋಣ. ಒಂದು ಲಂಬಕೋನ ತ್ರಿಭುಜ ಎ ಬಿ ಸಿಯಲ್ಲಿ tan A is equal to four by three ಆದರೆ ಎದ ಉಳಿದ ತ್ರಿಕೋನಮಿತಿ. ನೋಡಿ, ಅದೇ ಥರ ಟ್ಯಾನ್ ಕೊಟ್ಟಿದ್ದಾರೆ. ಮೆಥಡ್ಸ್ ಗೊತ್ತಾಯ್ತು ನಮಗೆ, ಹಾಗೆ ಸ್ವಲ್ಪ ಫಾಸ್ಟಾಗಿ ಹೋಗ್ಬೋದು. ಟ್ಯಾನ್ ಅಂದಾಗ ಅಭಿಮುಖ ಬಾಹು ಭಾಗಿಸು ಪಾರ್ಶ್ವಬಾಹು. ಅವರು ಎ ಕೋನವನ್ನು ಸೂಚಿಸಿದ್ದಾರೆ, ಹಾಗಾಗಿ ನಾವು ಈ ಕೋನಕ್ಕೆ ಅಭಿಮುಖ ಅಭಿಮುಖ ಅಂದರೆ ಇದು, ಪಾರ್ಶ್ವ ಅಂದರೆ ಇದು ಎ ಬಿ. ಸೊ ಹಾಗಾಗಿ B C by A B ಅದು ಫೋರ್ ಬೈ ತ್ರೀ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ನಮಗೇನಾಯಿತು, B C by A B is equal to four by three ಅಂತ ಗೊತ್ತಾಯಿತು. ನಾವು ಇದನ್ನು ಅನುಪಾತ ಆಗಿರೋದ್ರಿಂದ ಎಷ್ಟು, ನಾಲ್ಕು ಅನುಪಾತ ಮೂರರಲ್ಲಿದೆ. ಹಾಗಾಗಿ ನಾವು ಒಂದು ಇದನ್ನು ನೋಡಿ, ಟೆಕ್ಸ್ಟ್ ಬುಕ್ಕಲ್ಲಿ ಕೆ ಅಂತ ಹೇಳಿದರೆ ಯಾರೋ ಮಕ್ಕಳಿಗೆ ಡೌಟ್ ಬರ್ ಕೆನೇ ಯಾಕೆ ತಗೋತೀರಿ ಅಂತೇಳಿ. ನಾವು ಸಣ್ಣಿಂದ ಏನೋ ರೂಢಿ ಮಾಡ್ಕೊಂಡು ಗೊತ್ತಿಲ್ಲ ಅಂದರೆ ಎಕ್ಸ್ ಅಂತೀವಿ, ಯಾವುದೋ ಆಗ್ಬೋದು, ಎಕ್ಸ್ನ ಬೆಲೆ ಬದಲಾಗ್ಬೋದು ಅಂತೀವಿ. ಹಾಗಾಗಿ ನಾವಿಲ್ಲಿ ಎಕ್ಸನ್ನು ತಗೊಂಡ್ರೆ ಫೋರ್ ಎಕ್ಸು ಇನ್ನೊಂದು ತ್ರೀ ಎಕ್ಸ್ ಆಗುತ್ತೆ. ಬಿ ಸಿಯನ್ನು ಫೋರ್ ಎಕ್ಸ್ ಯಾಕೆಂದರೆ ಫೋರ್ ಅನ್ನೋದು ಬಿ ಸಿಗೆ ಈಕ್ವಲ್ ಆಗಿದೆ, ಎ ಬಿಗೆ ತ್ರೀ ಈಕ್ವಲ್ ಆಗಿದೆ. ನಾವು ಅದು ಅನುಪಾತ ಅದು. ಹಾಗೆ ನಾವು ಇದನ್ನು ಫೈವ್ ಮಾಡಲಿಕ್ಕೆ ಬರೋದಿಲ್ಲ, ಇದಕ್ಕೆ ಯಾವುದೋ ಒಂದು ಸಂಖ್ಯೆಯನ್ನು ಮಲ್ಟಿಪ್ಲೈ ಇಲ್ಲೂ ಮಾಡಿದರೆ ಡಿನಾಮಿನೇಟರ್ ಅಂದರೆ ಛೇದಕ್ಕೂ ಮಾಡಬೇಕಾಗುತ್ತೆ. ಹಾಗಾಗಿ ವ್ಯಾಲ್ಯೂಸ್ ಏನಾಯಿತು, ತ್ರೀ ಎಕ್ಸ್ ಮತ್ತು ಫೋರ್ ಎಕ್ಸ್ ಅನ್ನೋದು ಗೊತ್ತಾಯ್ತು ನಮಗೆ. ಓಕೆ, ತ್ರೀ ಎಕ್ಸ್ ಮತ್ತು ಫೋರ್ ಎಕ್ಸ್ ಅಂತ. ಓಕೆ, ಸೊ ನೆಕ್ಸ್ಟ್ ಏನು ಕೇಳಿದರೆ ಇಲ್ಲಿ ಕೂಡ ನಮಗೆ ಎ ಸಿ ಗೊತ್ತಿಲ್ಲ, ಇದನ್ನು ಪೈಥಾಗೊರಸ್ ಥಿಯರಮ್ ಉಪಯೋಗಿಸಿ ಕಂಡುಹಿಡಿಯೋಣ. ಸೊ ಪೈಥಾಗೊರಸ್ ಪ್ರಕಾರ ನಾವು ಅದನ್ನು ವ್ಯಾಲ್ಯೂಸನ್ನು ಹಾಕಿದರೆ ತ್ರೀ ಎಕ್ಸ್ ಹೋಲ್ ಸ್ಕ್ವೇರ್, ಯಾಕೆಂದರೆ ಒಂದು ಸೈಡಿನ ಪೂರ್ತಿ ಉದ್ದ ತ್ರೀ ಎಕ್ಸ್ ಅಂತ ತಗೊಂಡಿದ್ದೀವಿ ನಾವು, ಇನ್ನೊಂದು ಸೈಡು ಫೋರ್ ಎಕ್ಸ್ ಇದೆ, ಇದರ ಸ್ಕ್ವೇರ್ ಮಾಡಿದರೆ nine x square plus sixteen x square. ನೋಡಿ, ಇವೆಲ್ಲ ಅಲ್ಜಿಬ್ರಗಳು ಸಿಂಪಲ್ ಆಗಿ ನಮಗೆ ಗೊತ್ತಿರಬೇಕು. ಸೊ ಇದು nine plus sixteen twenty five ಆಯಿತು, ಎಕ್ಸ್ ಸ್ಕ್ವೇರ್ ಆಯಿತು, twenty five x square. A C ನಾವು ಇದನ್ನು ರೂಟ್ ಮಾಡಿದರೆ ನಮಗೆ ಫೈವ್ ಎಕ್ಸ್ ಬರುತ್ತೆ. ಸೊ ನಮಗೆ ಈ ವಿಕರ್ಣದ ಉದ್ದ ನಮಗೆ ಫೈವ್ ಎಕ್ಸ್ ಅನ್ನೋದು ಗೊತ್ತಾಯಿತು. ಓಕೆ, ನೆಕ್ಸ್ಟ್ ಈಗ ಈ ಎಲ್ಲ ಸೈಡ್ಸ್ ಗೊತ್ತಿದೆ, ಇನ್ನಿನ ಕೆಲಸ ಸು ಸುಲಭ. ಸೈನು ಕಾಸು ಎಲ್ಲ ಟ್ಯಾನ್ ಕೊಟ್ಟಿದ್ದಾರೆ, ಎಲ್ಲ ಮಾಡ್ತಾ ಹೋಗ್ಬೋದು. ಸೈನ್ ಅಂದಾಗ ಅಭಿಮುಖ ಬಾಹು ಭಾಗಿಸು ವಿಕರ್ಣ. ನಾ ಪದೇ ಪದೇ ಹೇಳ್ತಾ ಇದ್ದೀನಿ, ನೀವು ಕೇಳಿಸ್ತಾ ಇದ್ರೆ ನಿಮ್ಗೆ ಬಾಯ್ಪಾಠ ಆಗ್ಬಿಡುತ್ತಿದ್ದು. ಸೈನ್ ಮತ್ತು ಕಾಸಿನ ಮಾತ್ರ ನೆನ್ಪಿಟ್ಕೊಳ್ಳಿ, ಉಳಿದಿದ್ದೆಲ್ಲ ಆರಾಮಾಗಿ ಕ್ಯಾಲ್ಕುಲೇಟ್ ಮಾಡ್ಕೊ ಹೋಗ್ಬೋದು. ಹಾಗಾಗಿ ನಾವು ಅದ್ರ ವ್ಯಾಲ್ಯೂಸ್ ಸಬ್ಸ್ಟಿಟ್ಯೂಟ್ ಮಾಡಿದರೆ four x by five x ಆಯಿತು, ಎಕ್ಸ್ ಕ್ಯಾನ್ಸಲ್ ಆಗುತ್ತೆ, ಫೋರ್ ಬೈ ಫೈವ್ ಸೈನ್ ಅನ್ನೋದು. ಕಾಸ್ ಅಂದಾಗ ಏನಾಯಿತು, ಪಾರ್ಶ್ವಬಾಹು ಭಾಗಿಸು ವಿಕರ್ಣ. ಸೊ ಪಾರ್ಶ್ವ ಅಂದಾಗ ಎ ಬಿ ಬಂತು, ವಿಕರ್ಣ ಎ ಸಿ. ಇದಕ್ಕೆ ವ್ಯಾಲ್ಯೂಸ್ ಹಾಕಿದರೆ ನಿಮಗೆ three x by five x, x cancel ಆಗುತ್ತೆ, ತ್ರೀ ಬೈ ಫೈವ್ ಬಂತು. ಹಾಗೆ ಟ್ಯಾನ್ ಅವ್ರು ಕೊಟ್ಟಿದ್ದಾರೆ, ಮತ್ತೆ ಅದನ್ನು ಮಾಡಬೇಕು ಮಾ ಅಗತ್ಯ ಇಲ್ಲ, ಟ್ಯಾನಿಂದಲೇ ನಾವು ಸ್ಟಾರ್ಟ್ ಮಾಡಿರೋದು. ಸೊ ಕೊಸೆಕ್ ಅಂದರೆ ಒಂದು ಬೈ ಸೈನ್, ಅದನ್ನು ರಿವರ್ಸ್ ಮಾಡಿ ಬರೀರಿ. ಸೈನಿಗೆ ಫೋರ್ ಬೈ ಫೈವ್ ಬಂದರೆ ಇದು ಫೈವ್ ಬೈ ಫೋರ್ ಆಯಿತು. ಹಾಗೆಯೇ ಸೀಕೆಂಟ್ ಏನಾಗುತ್ತೆ, ಒನ್ ಬೈ ಕಾಸ್ ಆಗುತ್ತೆ, ಫೈವ್ ಬೈ ತ್ರೀ. ಇನ್ನು ಕಾಟನ್ನು ಫೈಂಡ್ ಔಟ್ ಮಾಡಿದರೆ ತ್ರೀ ಬೈ ಫೋರ್ ಆಗುತ್ತೆ. ಸೊ ಎಷ್ಟು ಈಸಿ ಆಗಿದೆ ನೋಡಿ, ಹಾಗೆ ತುಂಬ ಸುಲಭದ, ಇದರಲ್ಲಿ ಕಷ್ಟ ಅನ್ನೋದು ಏನೂ ಇಲ್ಲ. ಓಕೆ, ಹಾಗೆ ನೆಕ್ಸ್ಟ್ ಏನು ಹೇಳ್ತಾರೆ ಅಂದರೆ ಇನ್ನೊಂದು ಪ್ರಾಬ್ಲಮಲ್ಲಿ ಎರಡು ಲಂಬಕೋನ ತ್ರಿಭುಜಗಳಲ್ಲಿ ಬಿ ಮತ್ತು ಕ್ಯೂ ಲಘು ಕೋನಗಳಾಗಿದ್ದು, ಬಿ ಮತ್ತು Q, sine B is equal to sine Q ಅವ್ರು ಕೊಟ್ಟಿದ್ದಾರೆ. ಈ sine of this angle is equal to sine of this angle ಎರಡು ಸೇಮ್ ವ್ಯಾಲ್ಯೂ ಅಂತ ಅರ್ಥ ಇಲ್ಲಿ. Sine B is equal to sine Q. ಹಾಗಾದರೆ ಕೋನ ಬಿ is equal to ಕೋನ ಕ್ಯೂ ಎಂದು ಸಾಧಿಸಿ. ಈ ಕೋನ ಎಷ್ಟಿದೆ ನಮಗೆ ಹೀಗೆ ನೋಡ್ತಾ ಇದ್ರೆ ಈ ತ್ರಿಭುಜ ಎರಡು ಕೋನಗಳು ಸಮ ಅಂತ ಅನ್ಸಲ್ಲ, ಯಾಕಂದರೆ ಸಣ್ಣಕ್ಕಿದೆ ದೊಡ್ಡಕ್ಕಿದೆ ಕೋನ. ಬಟ್ ಇಲ್ಲಿ ಕಂಡೀಷನ್ ಹೇಳ್ತಾರೆ ಅವರು, sine B is equal to sine Q ಅನ್ನೋದಾಗಿದ್ದರೆ cone B is equal to cone Q ಅಂತ ತೋರಿಸಿ ಅಂತ ಹೇಳಿದ್ದಾರೆ. ಓಕೆ, ಸೈನ್ ಬಿ ಅಂದಾಗ ನಮ್ಗೆ ಏನಾಯ್ತು ಅಂದರೆ ಅಭಿಮುಖ ಬಾಹು A C by A B ವಿಕರ್ಣ. ಹಾಗೆಯೇ ಸೈನ್ ಕ್ಯೂಗೂ ಕೂಡ ಅಭಿಮುಖ P R by P Q. Okay, ಎರಡು ಸೇಮ್, ಎರಡು ಈಕ್ವಲ್ ಅಂತ ಹೇಳಿದ್ರಲ್ಲ, ಸೊ ಈಕ್ವೇಟ್ ಮಾಡೋಣ ಇವೆರಡನ್ನು. ಎರಡು ಈಕ್ವೇಟ್ ಮಾಡಿದರೆ A C by A B is equal to P R by P Q ಆಯಿತು. So that is can be written as A C by P R. ಯಾಕೆಂದರೆ ಇವು ಈಕ್ವಲ್ ಅಂದಿದ್ದಾರಲ್ಲ, ಪಿ ಆರ್ ಈಚೆ ತಗೊಳ್ಳೋಣ. ಯಾಕೆಂತ ಗೊತ್ತಾಗತ್ತೆ ನಿಮಗೆ, ಹೆಂಗೆ ಮಾಡಿದ್ರಿ ಅದನ್ನು, ಯಾಕೆ ಅದನ್ನೇ ತಗೊಂಡ್ರಿ ಹಂಗೆ ಕೇಳಬೇಕು ನೀವು. A C by P R is equal to A B by P Q. ನೋಡಿ ಏನಾಯಿತು ಅಂದರೆ ಎ ಸಿ ಅಂದರೆ ಇದು ಅಭಿಮುಖ ಬಾಹು, ಪಿ ಆರ್ ಅಂದರು ಈ ತ್ರಿಭುಜಕ್ಕೆ ಅಭಿಮುಖ ಬಾಹು, ಸರಿನಾ? A C by P R. A B by P Q, A B ಅನ್ನೋದು ವಿಕರ್ಣ, ಪಿ ಕ್ಯೂ ವಿಕರ್ಣ. ಇಲ್ಲಿ ಅರೇಂಜ್ ಮಾಡ್ಕೊಳ್ಳಿ, ನಾವು ಇದು ಕೊಟ್ಟಿರುವಂಥ ಗಿವನ್, ಅದರಿಂದ ಇದನ್ನು ನಾವು ಮಾಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಓಕೆ, ಇದನ್ನು ಒಂದು ರೇಷಿಯೋವನ್ನು ಒಂದು ಕಾನ್ಸ್ಟೆಂಟ್ ಕೆ ಅಂತ ಅನ್ಕೊಂಬಿಡೋಣ, ಇದನ್ನು ಈಕ್ವೇಷನ್ ಒನ್ ಅನ್ಕೊಳ್ಳೋಣ. ಓಕೆ, ಯಾಕೆಂದರೆ ಈ ಅನುಪಾತಗಳು ಕೆ ಆಗಿದೆ ಅಂತೇಳಿ. ಹಾಗಾದಾಗ ಏನಾಗುತ್ತೆ ಕೇಳಿದರೆ, ಈ ಎ ಬಿ ಅನ್ನೋದು ನಾವು ಇಷ್ಟೇ ಇದಿಷ್ಟನ್ನೇ ತಗೊಂಡ್ರೆ A B is equal to K into P Q ಆಯಿತು. ನಾವು ಇದಕ್ಕೆ ಬಂದರೆ ಏನಾಗುತ್ತೆ ಗೊತ್ತಾ, A C is equal to K into P R ಆಯಿತು. ಓಕೆ, ಸೊ ಪೈಥಾಗೊರಸ್ ಪ್ರಮೇಯ ಉಪಯೋಗಿಸೋಣ ಈಗ ನಾವು. ಏನು, A B square is equal to A C square minus B C square. A B square is equal to A C square plus B C square. Okay, ಇದು ಪ್ಲಸ್ ಆಗಬೇಕು. ಹಾಗಾಗಿ B C square is equal to B C square is equal to A B square minus A C square. ಸರಿ ಇದೆ, ಇಲ್ಲೊಂದು ಮೈನಸ್ ಆಗಿದೆ, ಪ್ಲಸ್ ಅಂದ್ಕೊಳ್ಳಿ ಆಯಿತಾ. ಅದನ್ನೇ ದೊಡ್ಡದಾಗಿ ತಪ್ಪುಗಳನ್ನು ಹುಡುಕ್ತಾ ಇರ್ತೀರಿ ನೀವು. ಸೊ ಒಂದೊಂದು ಟೈಪ್ ಮಾಡಬೇಕಲ್ವ, ಅದು ಮಿಸ್ಟೇಕ್ ಆಗಿದೆ. A B square is equal to A C square plus B C square. ಈ ಡಯಾಗ್ರಾಮಿಗೆ ಎ ಬಿ ಅನ್ನೋದು ವಿಕರ್ಣ, A B square is equal to A C square plus B C square, ಇದು ಪ್ಲಸ್. ಇಲ್ಲಿ ಸರಿ ಆಯ್ತು ನೋಡಿ. ಈಗ ಬಿ ಸಿ ಸ್ಕ್ವೇರು ಅಲ್ಲೇ ಇರಲಿ, ಈ ಎ ಬಿ ಸ್ಕ್ವೇರ್ ಎದುರುಗಡೆ ಹಾಗೆ ಇರಲಿ, ಎ ಸಿ ಸ್ಕ್ವೇರ್ ಆಚೆ ಹೋದರೆ ಮೈನಸ್ ಆಗುತ್ತೆ. ಸೊ ಸರಿ ಆಯ್ತು. ಹಾಗಿದ್ರೆ ವ್ಯಾಲ್ಯೂಸನ್ನು ಸಬ್ಸ್ಟಿಟ್ಯೂಟ್ ಮಾಡಿದರೆ B C is equal to square root of A B square minus A C square. B C ಅನ್ನೋದು ಇಲ್ಲಿದೆ ನೋಡಿ, ಇದಕ್ಕೆ ರೂಟ್ ಮಾಡಿದರೆ ಬಿ ಸಿ ಆಯಿತು. ಸೊ ಈ ಕಡೆಯಿಂದ ರೂಟ್ ಆಯಿತು. ಹಾಗೆ ವ್ಯಾಲ್ಯೂಸನ್ನು ಸಬ್ಸ್ಟಿಟ್ಯೂಟ್ ಮಾಡೋಣ. ಬಟ್ ಕ್ಯೂ ಆರ್ ಅನ್ನೋದೇನಿದೆ ಇಲ್ಲಿದೆ ನೋಡಿ, Q R square is equal to ಅಂದರೆ ಈ ಥರ ಮಾಡಿದ್ದೀವಿ ನಾವೀಗ. ಪೈಥಾಗೊರಸ್ ಪ್ರಮೇಯನ ಭಾಳ ಸರಿ ಕ್ಲೀನಾಗಿ ಯೂಸ್ ಮಾಡಿದಿರಿ ನೀವು. ಅದು ಕೂಡ P Q square minus P R square. ಇನ್ನೊಂದು ಸರಿ ನೋಡಿ, ಕ್ಯೂ ಆರ್ ಸ್ಕ್ವೇರ್ ಅನ್ನೋದು ವಿಕರ್ಣದ ಮೇಲಿನ ವರ್ಗ minus P R square. Okay, ಈಗ ನಾವೇನು ಮಾಡುವ ಅಂದರೆ ಈ A B is equal to K into P Q, A C is equal to K into P R ಇದ್ರೆ ಇಲ್ಲಿ ಸಬ್ಸ್ಟಿಟ್ಯೂಟ್ ಮಾಡೋಣ. ಆವಾಗ ಎ ಬಿ ಸ್ಕ್ವೇರ್ ಅಂದರೆ K square P Q square, K square P R square ಎರಡು ಆಯಿತು. ಸೊ ಇದರಲ್ಲಿ ಕೆನ ಹೊರಗಡೆ ತೊಗೊಂಡ್ರೆ ರೂಟಿಂದ ಹೊರಗಡೆ ಬರುವಾಗ ಸ್ಕ್ವೇರ್ ಹೋಗ್ಬಿಡುತ್ತೆ, ಕೆ ಉಳ್ಕೊಳ್ಳುತ್ತೆ, K into P Q square minus P R square ಅಂತ.
ನಾವೇನು ಮಾಡುವ ಅಂದರೆ ಒಂದು ಕಡೆಗೆ ಇಲ್ಲಿ ಬಿ ಸಿ ಮಾಡಿದ್ದೀವಿ, ಒಂದು ಕಡೆಗೆ ಕ್ಯೂ ಆರ್ ಇದೆ, ಆಲ್ರೆಡಿ ಕ್ಯೂ ಆರ್ ಇದೆ. ಸೊ ಹಾಗಾಗಿ B C by Q R ಮಾಡಿದರೆ, ಬಿ ಸಿ ಅಂದರೆ ನೋಡಿ ಸೇಮ್ ಥಿಂಗು, ಬಟ್ ಕೆ ಒಂದು ಉಳ್ಕೊಳ್ಳುತ್ತೆ. ಹಾಗಾಗಿ ನಮಗೇನಾಯಿತು, B C by Q R is equal to K ಅನ್ನೋದು ಗೊತ್ತಾಗುತ್ತೆ. ಓಕೆ, ಅದನ್ನು ಇಕ್ವೇಷನ್ ಟೂ ಅನ್ಕೊಳ್ಳೋಣ. So equation one equals to K, equation ಟೂನು equals to K, ಒಂದು ಕಾನ್ಸ್ಟೆಂಟಿಗೆ ಆಗಿ ಈಕ್ವಲ್ ಆಗಿದೆ ಅಂದ್ಕೊಂಡ್ರೆ ಎರಡನ್ನು ನಾವು ಇಕ್ವೇಟ್ ಮಾಡ್ಬೋದು. ಸೊ ಹಾಗೆ ಮಾಡಿದರೆ A C by P R is equal to A B by P Q is equal to B C by Q R. ನೋಡಿ ನೋಡಿ ಈಗ ಇಲ್ಲಿ ಏನಾಯಿತು ಅಂದರೆ ಅನುರೂಪ ಸಮರೂಪ ತ್ರಿಭುಜಗಳು, ಸಮರೂಪ ತ್ರಿಭುಜಗಳ ಪ್ರಮೇಯಗಳದಕ್ಕೆ ಹೋದರೆ ನಾವು ಇದನ್ನು ನಾವು ಸಾಧಿಸ್ತೀವಿ, ಇದನ್ನು ನಾವು ಪ್ರೂವ್ ಮಾಡಿದ್ವಿ ಹಿಂದಿನ ಕ್ಲಾಸ್ಗಳಲ್ಲಿ. ಬಟ್ ಈಗ ಏನು ಕೇಳಿದರೆ ಇದು ಏನು ಹೇಳ್ತೀವಿ, ಇದೇ ನಮಗೆ ಬಂದ್ಬಿಟ್ಟಿದೆ ಆನ್ಸರ್ ಆಗಿ. ಹಾಗಾದರೆ ಏನು, ಎರಡು ತ್ರಿಭುಜಗಳು ಸಮರೂಪಿ ತ್ರಿಭುಜಗಳು, ಆಯಿತಾ? ಸಮರೂಪಿ ಅಂತ ಯಾವಾಗ ಹೇಳ್ತೀವಿ ನಾವು? ಸಮರೂಪಿಯಲ್ಲಿ ನೋಡಿ ಒಂದೇ ಥರ ಆ ಥರ ಕಾಣಿಸುತ್ತೆ, ಆದರೆ ಬಾಹುಗಳು ಸಮನಾಗಿರ್ಬೇಕು, ಗಾತ್ರ ಒಂದೇ ಇರಬೇಕಂತ ಇಲ್ಲ. ಸಮರೂಪಿ ಅನ್ನೋದು ಹೇಗೆ ಅಂದರೆ ಈ ಸಣ್ಣ ತ್ರಿಭುಜ, ಇದು ದೊಡ್ಡ ತ್ರಿಭುಜ, ಒಂದು ಫಿಫ್ಟಿ ಪೈಸಾ ಒಂದು ರೂಪಿ ಕಾಯಿನ್ ಇದ್ದಂಗೆ. ಇವತ್ತು ಈಗೆಲ್ಲ ಅಲ್ಲ, ಸ್ವಲ್ಪ ಹಿಂದಿನ ದಿನಗಳಲ್ಲಿ ಫಿಫ್ಟಿ ಪೈಸೆ ಸಣ್ಣದು ಒಂದು ರೂಪಿ ದೊಡ್ಡದು ಅಂತ ಬರ್ತಿತ್ತಲ್ಲ ಹಾಗೆ. ಬಟ್ ಅವೆರಡು ಸಿಮಿಲರ್ ಸರ್ಕಲ್ ಥರ ಇರುತ್ತೆ. ಇಲ್ಲೂ ಕೂಡ ಇದು ಸಿಮಿಲರ್ ಅಂದರೆ ಸಮರೂಪಿ. ಲಂಬಕೋನಕ್ಕೆ ಲಂಬಕೋನ ಸಮ, ಈ ಕೋನಕ್ಕೆ ಈ ಕೋನ ಸಮ, ಈ ಕೋನಕ್ಕೆ ಈ ಕೋನ ಸಮ. ಹಾಗಾಗಿ ನಾವೇನು ಪ್ರೂವ್ ಮಾಡಿದ್ವಿ, ಕೋನ ಬಿ is equal to ಕೋನ ಕ್ಯೂ ಅಂತ ನಾವು ಅದನ್ನು ಸಾಧಿಸಿದ್ದೀವಿ. ಓಕೆ, ನೆಕ್ಸ್ಟ್ ತ್ರಿಭುಜ ಎ ಸಿ ಬಿಯಲ್ಲಿ A B is equal to ಇಪ್ಪತ್ತೊಂಬತ್ತು ಮಾನಗಳು, ಮಾನ ಅಂದರೆ ಯೂನಿಟು ಹೇಳಲಿಲ್ಲ ಅವರು, ಸೆಂಟಿಮೀಟ್ರು ಮೀಟ್ರು ಆ ಥರ. ಬಿ ಸಿ ಅಂದರೆ ಇಪ್ಪತ್ತೊಂದು ಅಂತಾರೆ. ಕೋನ ಎ ಬಿ ಸಿ ಟೀಟಾ ಆದರೆ ಇವುಗಳ ಬೆಲೆ ಕಂಡುಹಿಡಿಯೋದು. Cos square theta plus sine square theta, cos square theta minus sine square theta, ಇದನ್ನು ಫೈಂಡ್ ಫೈಂಡ್ ಔಟ್ ಮಾಡಿ ಅಂತ ಹೇಳ್ತಾರೆ. ಸೊ ಇಲ್ಲಿ ನಾವೇನು ಮಾಡುವ ಅಂದರೆ ಈ ಡಯಾಗ್ರಾಮ್ ನೋಡಿ, ಇವೆರಡು ಕೊಟ್ಟಿದ್ದಾರೆ, ವಿಕರ್ಣ ಕೊಟ್ಟಿದ್ದಾರೆ. ಒಂದು ಈ ಟೀಟಾ ಈ ಕೋನಕ್ಕೆ ಸಂಬಂಧಪಟ್ಟಂತೆ ಇದು ಪಾರ್ಶ್ವ ಅಲ್ವಾ, ಇದು ಅಭಿಮುಖ. ಸೊ ಇವೆರಡಿದೆ, ನಾವು ಇದನ್ನು ಫೈಂಡ್ ಔಟ್ ಮಾಡ್ಕೋಬೇಕು. ಹಾಗಾಗಿ A B square is equal to A C square plus B C square ಅನ್ನೋದು ಕರೆಕ್ಟ್. ನಮಗೆ ಏನು ಬೇಕು, ಎ ಸಿ ಸ್ಕ್ವೇರ್ ಬೇಕು. ಹಾಗಾಗಿ A B square minus B C square ವ್ಯಾಲ್ಯೂಸನ್ನು hockey so ಇದಕ್ಕೆ ರೂಟ್ ಮಾಡ್ಕೊಂಬಿಟ್ರೆ A B square minus B C square ಆಯಿತು. ಸೊ ಇಲ್ಲಿ ಎ ಸಿ ಅನ್ನೋದೇನು, square root of twenty nine square minus twenty one square. ಇದನ್ನು ನೀವು ಸ್ಕ್ವೇರ್ ಮಾಡಿ, ಗೊತ್ತಿರುತ್ತೆ ಸ್ಕ್ವೇರ್ ಮಾಡೋಕ್ಕೆ ಬರುತ್ತೆ, ಕಳೀರಿ, ಅದನ್ನು ಹಾಗೂ ಮಾಡ್ಬೋದು. ಇಲ್ಲ ಅಂದರೆ ಈ ಫಾರ್ಮುಲಾ ಯೂಸ್ ಮಾಡ್ಬೋದು, A square minus B square is equal to A plus B into A minus B ಅಂತೇಳಿ. ಸೊ ಈ ಫಾರ್ಮುಲಾ ಯೂಸ್ ಮಾಡಿದರೆ ನೆಕ್ಸ್ಟ್ ಏನಾಗುತ್ತೆ ಕೇಳಿದರೆ ಇದು ಎಕ್ಸ್ಪಾಂಡ್ ಆಗುತ್ತೆ, twenty nine plus twenty one, twenty nine minus twenty one. ನೋಡಿ ಇದು ಸ್ವಲ್ಪ ಸಿಂಪಲ್ ಅನಿಸುತ್ತೆ, ಯಾಕಂದರೆ ಇದು ಫಿಫ್ಟಿ ಆಯಿತು, ಇದು ಏಯ್ಟ್ ಆಯಿತು, ಕರೆಕ್ಟಾ? ಸೊ ಹಾಗಾಗಿ ಎಂಟು ಐದಲೇ ನಲವತ್ತು ಅಂದರೆ ಫೋರ್ ಹಂಡ್ರೆಡ್ ಆಯ್ತಲ್ವಾ. ಸೊ ಇದ್ರ ರೂಟ್ ಮಾಡಿದರೆ ಏನಾಗುತ್ತೆ, ಫೋರ್ ಹಂಡ್ರೆಡ್ ಆಗುತ್ತೆ, ನಲವತ್ತು ಜೀರೋ, ಹೌದು. ಸೊ ಇಪ್ಪತ್ತು ಎ ಸಿ is ಕೊಟ್ಟು ಇಪ್ಪತ್ತು ಅಂತ ಬಂತು.
ಓಕೆ, ಈಗ ಮೂರು ಸೈಡ್ಸ್ ಸಿಕ್ಕಿದೆ. ಇನ್ನು ಉಳಿದ ಕೆಲಸ ಏನು? ಇದನ್ನೆಲ್ಲ ಫೈಂಡ್ ಔಟ್ ಮಾಡೋದು. ಇಲ್ಲಿಗೆ ನಾವು ಈ ಮೂರು ಸೈಡ್ಸ್ಗಳನ್ನು ಇಟ್ಕೊಂಡಿದ್ದೀವಿ. ಈಗ ಕಾಸ್ ಟೀಟಾ ಅಂದರೆ ಪಾರ್ಶ್ವಬಾಹು ಭಾಗಿಸು ವಿಕರ್ಣ. ಟೀಟಾಗೆ ನಾವು ಸಂಬಂಧಪಟ್ಟು ಮಾತಾಡ್ತೀವಿ. ಹಾಗಾಗಿ ಏನಾಯಿತು ಕೇಳಿದರೆ, ಕಾಸ್ ಟೀಟಾ ಅನ್ನೋದು ಇಪ್ಪತ್ತೊಂದು ಭಾಗಿಸು ಇಪ್ಪತ್ತೊಂಬತ್ತಾಯಿತು. ಹಾಗೆಯೇ ಸೈನ್ ಟೀಟಾ ಅಂದರೆ ಅಭಿಮುಖ ಬಾಹು ವಿಕರ್ಣ, ಅಂದರೆ ಅಭಿಮುಖ ಮತ್ತು ವಿಕರ್ಣ. ಸೊ ಹಾಗಾಗಿ ಸೈನ್ ಟೀಟಾ ಅಂದರೆ ಇಪ್ಪತ್ತು ಭಾಗಿಸು ಇಪ್ಪತ್ತೊಂಬತ್ತು. ಓಕೆ, ಸೈನ್ ಮತ್ತು ಕಾಸ್ ಟೀಟಾ ಮಾಡ್ಕೊಂಬಿಟ್ವಿ ನಾವು. ಹಾಗಾಗಿ ನಾವು ಫಸ್ಟ್ ಏನು ಮಾಡುವ ಅಂದರೆ, cos square theta plus sine square theta ನೋಡ್ಲಿಕ್ಕೆ ಹೋದರೆ, ಇದನ್ನು ಕಾಸ್ ಟೀಟಾದ ವ್ಯಾಲ್ಯೂವನ್ನು ಸ್ಕ್ವೇರ್ ಮಾಡಿ ಪ್ಲಸ್ ಸೈನ್ ಟೀಟಾದ ವ್ಯಾಲ್ಯೂವನ್ನು ಸ್ಕ್ವೇರ್ ಮಾಡಿ. ಓಕೆ, ಸೊ ಈಗೇನಾಯಿತು ಅಂದರೆ ನೋಡಿ, ಇಪ್ಪತ್ತೊಂಬತ್ತರ ಸ್ಕ್ವೇರ್ ಡಿನಾಮಿನೇಟರ್ ಕಾಮನ್ ಇದೆ. ಕಾಮನ್ ಅಂದರೆ ಈಗ ನಾವು ಇದನ್ನು ಆ್ಯಡ್ ಮಾಡ್ಬೋದು. ಹಾಗಾಗಿ ಈ ಕಡೆ ಇಪ್ಪತ್ತೊಂದು ಸ್ಕ್ವೇರ್ ಪ್ಲಸ್ ಇಪ್ಪತ್ತು ಸ್ಕ್ವೇರ್, ಇದನ್ನು ಮಾಡಿದರೆ ಏನಾಗುತ್ತೆ ಗೊತ್ತಾ? ಫೋರ್ ಫಾರ್ಟಿ ಒನ್, ಇದು ಟ್ವೆಂಟಿ ಒನ್ ಸ್ಕ್ವೇರ್, ಇಪ್ಪತ್ತೊಂದರ ವರ್ಗ, ಇಪ್ಪತ್ತರ ವರ್ಗ ನಾಲ್ಕುನೂರು, ಇಪ್ಪತ್ತೊಂಬತ್ತರ ವರ್ಗ ಒಂದು ಸೈಡಲ್ಲಿ ಮಾಡ್ಕೋಬೋದು. ಇಪ್ಪತ್ತೊಂಬತ್ತು ಇಂಟು ಇಪ್ಪತ್ತೊಂಬತ್ತು ಮಾಡಿದರೆ ಎಂಟುನೂರ ನಲವತ್ತೊಂದು ಬರುತ್ತೆ. ಇದನ್ನು ಕೂಡಿಸಿದರೆ ನಮಗೆ ಎಂಟುನೂರ ನಲವತ್ತೊಂದು ಭಾಗಿಸು ಎಂಟುನೂರ ನಲವತ್ತೊಂದೇ ಬರುತ್ತೆ. ಹಾಗಾಗಿ ಇದು ಕ್ಯಾನ್ಸಲ್ ಆಗುತ್ತೆ, ಅಂದರೆ ಒಂದು ಉಳ್ಕೊಳ್ಳುತ್ತೆ. ಹಾಗಾಗಿ cos square theta plus sine square theta is equal to ಒಂದು ಅಂತ ನಾವು ಇಲ್ಲಿ ಫಸ್ಟ್ರ ವ್ಯಾಲ್ಯೂವನ್ನು ಫೈಂಡ್ ಔಟ್ ಮಾಡಿದ್ವಿ. ಈಗ ನೆಕ್ಸ್ಟ್ ಈಗ ನಾವೇನು ಮಾಡುವ ಕೇಳಿದರೆ, ಎರಡನೇ ವ್ಯಾಲ್ಯೂಗೆ ಹೋಗೋಣ. Cos square theta minus sine square theta. ಇಲ್ಲಿ ಏನಾಗುತ್ತೆ ಚೇಂಜಸ್ ಅಂದರೆ, ಇದು ಮೈನಸ್ ಬಂದಿದೆ. ಇಲ್ಲೂ ನಾವು ಹೇಳಿ ಬೇಕಾದಷ್ಟು ಮ್ಯಾ ಮ್ಯಾಥಮೆಟಿಕಲ್ ಮೆಥಡ್ಗಳು ಬೇಕಾದಷ್ಟು ಇರುತ್ತೆ. ನಮಗೆ ಕನ್ವೀನಿಯೆಂಟ್ ಆಗಿರೋದು ಯಾವುದು ಅದನ್ನು ಮಾಡ್ಕೊಂಡು ಹೋಗ್ಬೋದು. ಇಲ್ಲೇನಾಯ್ತು ಅಂದರೆ, ಆಲ್ರೆಡಿ ನಮಗೆ ಟ್ವೆಂಟಿ ಒನ್ ಸ್ಕ್ವೇರ್ ಮಾಡಿದ್ದೀವಿ, ಟ್ವೆಂಟಿ ಸ್ಕ್ವೇರ್ ಮಾಡಿದ್ದೀವಿ, ಮತ್ತೆ A plus B A minus B ಮಾಡೋ ಅಗತ್ಯವಿಲ್ಲ. ಇಲ್ಲಿ ಡೈರೆಕ್ಟಾಗಿ ನಾವು ಟ್ವೆಂಟಿ ಒನ್ ಸ್ಕ್ವೇರ್ ಅಂದರೆ ಎಷ್ಟು, ಟ್ವೆಂಟಿ ಸ್ಕ್ವೇರ್ ಅಂದರೆ ಎಷ್ಟು ಅಂತ ಬರೆಯೋಣ. Four forty one minus four hundred, forty one ಉಳ್ಕೊಳ್ಳುತ್ತೆ. ಇದ್ರ ಸ್ಕ್ವೇರು ನಾವು ಏಯ್ಟ್ ಫಾರ್ಟಿ ಒನ್ನು ಹಿಂದಿನ ಕಂಡಿಡ್ಕೊಂಡಿದ್ದೀವಿ, forty one by eight forty one ಅಂತ. ಹಾಗಾಗಿ cos square theta minus sine square theta ಇಷ್ಟಾಗುತ್ತೆ, forty one by eight forty one. So ಇದು ಮಾತ್ರ ಒಂದು ಬಂದಿತ್ತು, ಇದು forty one by eight forty one ಬರುತ್ತೆ. ಓಕೆ, ನೆಕ್ಸ್ಟ್ ಲಂಬಕೋನ ತ್ರಿಭುಜ ಎ ಬಿ ಸಿಯಲ್ಲಿ ಬಿ ಯಲ್ಲಿ ಲಂಬಕೋನವಾಗಿದೆ. Tan A is equal to ಒಂದು ಆದರೆ two sine A cos A is equal to ಒಂದು ಆಗಿದೆಯೇ ಪರೀಕ್ಷಿಸಿ ಅಂತ ಹೇಳ್ತಾರೆ. ಇದು ನಿಮಗೆ ಈಗ ಬಿಗಿನರ್ಸ್ ಅಲ್ವಾ, ನೀವು ಓದ್ ನೋಡ್ತಾ ಬಂದಿದ್ದೀರಿ, ನಿಮಗಿದು ತುಂಬ ಟೈಮ್ ಬೇಕಾಗುತ್ತೆ. ಯಾಕೆ tan A is equal to ಒಂದು ಆದರೆ ಏನು ಏನು ಅಂತೇಳಿ. ಬಟ್ ನೀವು ಸ್ವಲ್ಪ ಇನ್ನೂ ಒಂದು ಎರಡು ವಿಡಿಯೋ ಆದಮೇಲೆ ಆ ಲೆವೆಲಿಗೆ ಬಂದಮೇಲೆ ನೋಡಿದ್ಕೊಂಡು ಹೇಳ್ತೀರಿ, ಎಸ್ ಅಂದ್ಬಿಡ್ತೀರಿ. ಯಾಕೆಂದರೆ ಟ್ಯಾನ್ ಎ ಒನ್ ಆದರೆ two sine A cos A is equal to one ಆಗುತ್ತೆ ಅಂತ ಕಂಡುಹಿಡಿಬೋದು. ಹೇಗೆ ಆಮೇಲೆ ನೋಡೋಣ. ಬಟ್ ಈಗ ನಾವು ನಮ್ಗೆ ಎಷ್ಟು ಗೊತ್ತಿದೆ, ಇಲ್ಲಿವರೆಗೆ ನಾವು ಏನು ತಿಳ್ಕೊಂಡಿದ್ದೀವೋ ಅದ್ರ ಪ್ರಕಾರ ಹೋಗೋಣ. So tan A is equal to ಒಂದು ಅಂತಾರೆ. ಅಂದರೆ ಟ್ಯಾನ್ ಅಂದಾಗ ಏನಾಯಿತು ಕೇಳಿದರೆ, ಅಪೋಸಿಟ್ ಬೈ ಅಡ್ಜಸೆಂಟ್, ಅಂದರೆ ಅಭಿಮುಖ ಭಾಗಿಸು ಪಾರ್ಶ್ವ, ಅದು B C by A B ಆಯಿತು. ಇಲ್ಲಿದೆ ನೋಡಿ ಆ್ಯಂಗಲ್, ಇದು ಇದು ಆ್ಯಂಗಲ್ ಎ, ಇದಕ್ಕೆ ಅಭಿಮುಖ ಬಿ ಸಿ, ಇದು ಪಾರ್ಶ್ವ ಎ ಬಿ. ಓಕೆ, ಹಾಗಾಗಿ ಏನಾಯಿತು, ಒಂದು is equal to B C by A B ಅಥವಾ B C by A B is equal to B C is equal to A B, ಎರಡು ಸೇಮ್ ಇರುತ್ತೆ. ಇದನ್ನು ಎಕ್ಸ್ ಅನ್ಕೊಳ್ಳೋಣ. ಎಕ್ಸ್ ಅನ್ನೋದ್ರ ಅರ್ಥ ಏನು, ಇದು ಟೂ ಆಗಿರ್ಬೋದು, ಫೋ ತ್ರೀ ಆಗಿರ್ಬೋದು, ಫೋರ್ ಆಗಿರ್ಬೋದು, ಎಷ್ಟು ಆಗಿರ್ಬೋದು.
ಅಂದರೆ ಏನಾಗುತ್ತೆ, B C by A B ಮಾಡಿದ್ರೆ ಒಂದು ಬರುತ್ತೆ ಹೇಳಿ ಅರ್ಥ. ಓಕೆ, ಸೊ ಹಾಗಾಗಿ ನಾವು ಇದನ್ನು ಎಕ್ಸ್ ಅಂದ್ಕೊಂಡ್ರೆ ಅದು ಕೂಡ ಈಚೆದು ಎಕ್ಸ್ ಆಯ್ತು. ಈಗ ಎ ಸಿ ಫೈಂಡ್ ಔಟ್ ಮಾಡಬೇಕು. ಅದಕ್ಕೆ ಪೈಥಾಗೊರಸ್ ಥಿಯರಮನ್ನು ಯೂಸ್ ಮಾಡೋಣ. ಸೊ ಯೂಸ್ ಮಾಡಿದರೆ ಏನಾಯಿತು, square root of A B square plus B C square x square plus x square ಆಯಿತು. ಟೂ ರೂ ಟೂ ಎಕ್ಸ್ ಸ್ಕ್ವೇರ್ ರೂಟ್ ಒಳಗಡೆ, ಹಾಗೆ ಟೂ ಹೊರಗಡೆ ಬರಲ್ಲ, ರೂಟ್ ಒಳಗಡೆ ಉಳ್ಕೊಳುತ್ತೆ. ಎಕ್ಸ್ ಸ್ಕ್ವೇರ್ ಏನಾಯಿತು, ಎಕ್ಸ್ ಆಗಿ ಬರುತ್ತೆ, ಎಕ್ಸ್ ಇಂಟು ರೂಟ್ ಟು ಅಂತ ಗೊತ್ತಾಯ್ತು ನಮಗೆ. ಈ side x into root two. ಹಾಂ, ಹಾಗಾಗಿ ಈಗ ನಾವು ಸೈನ್ ಈಗೆಲ್ಲ ಸಿಕ್ತು ಮೂರು ಸೈಡು. ಸೈನ್ ಎ ಅಂದರೆ ಅಭಿಮುಖ ಭಾಗಿಸು ವಿಕರ್ಣ, x by x root two, one by root two. ಹಾಗೆಯೇ ನಾವು ಕಾಸ್ ಎನು ಮಾಡ್ಕೊಳ್ಳೋಣ. ಕಾಸ್ ಎ ಅಂದಾಗ ಅಡ್ಜಸೆಂಟ್ ಪಾರ್ಶ್ವ ಮತ್ತು ವಿಕರ್ಣ, x by x root two, one by root ಟುನೇ ಆಯಿತು. ಇಲ್ಲೇನು ಕೇಳ್ತಾರೆ, two sine A cos A is equal to ಒಂದು ಆಗಿದೆಯೇ ಅಂತೇಳಿ. Two sine A cos A ಅಂದಾಗ ಟೂ ಇಂಟು ಸೈನ್ ಎ ಅಂದರೆ one by root two, cos ಎನು ಒನ್ ಬೈ ರೂಟ್ ಟು. ಸೊ ಇದು ಮಲ್ಟಿಪ್ಲೈ ಆಗುತ್ತೆ ಅಲ್ವಾ, ಇದು ಮಲ್ಟಿಪ್ಲೈ ಆಗುತ್ತೆ, ಇದು ಸ್ಕ್ವೇರ್ ಆಗುತ್ತೆ. ಟು ರೂಟ್ ಟುಗೆ ಸ್ಕ್ವೇರ್ ಮಾಡಿದರೆ ಆ ರೂಟ್ ಹೊರಟೋಗುತ್ತೆ. ಸೊ ಟೂ ಬೈ ಟೂ ಆಗುತ್ತೆ, ಆ two into one by two ಆಯಿತು. ಸೊ ಟೂ ಟೂ ಕ್ಯಾನ್ಸಲ್ ಆಯಿತು. ಅಂದರೆ ನಾವೇನಂತೀವಿ, ಛೇದ ಹೊಡೆಯೋದು ಅಂತೇಳಿ, ಎರಡು ಒಂದಲೇ ಎರಡು ಒಂದಲೇ, ಸೊ ಒನ್ ಬೈ ಒನ್ ಉಳ್ಕಂತು. ಹಾಗಾಗಿ this is equals to one, two ಆಯಿತು. ಇದು ಪರೀಕ್ಷಿಸಿದ್ದೀವಿ, yes this is equals to one ಅಂತ. ಇಲ್ಲಿ ತ್ರಿಭುಜ ಒ ಪಿ ಕ್ಯೂ ಅಲ್ಲಿ ಪಿ ಬಿಂದುವಿನಲ್ಲಿ ಲಂಬಕೋನವಾಗಿದೆ. O P is equal to seven centimetre ಮತ್ತು O Q minus P Q is equal to one centimetre. Sine Q ಮತ್ತು ಕಾಸ್ ಕ್ಯೂ ಬೆಲೆ ಕಂಡುಹಿಡಿಯಿರಿ. ಕ್ಯೂನಲ್ಲಿ ಕೇಳ್ತಾ ಇದ್ದಾರೆ ಎಲ್ಲ, ಬಟ್ ಈ ಲೆಂತ್ಗಳನ್ನು ಈ ರೀತಿ ಕೊಟ್ಟಿದ್ದಾರೆ. ಓಕೆ, ಅವ್ರು ಏನು ಹೇಳ್ತಾರೆ ಅಂದರೆ, ನಾವು ಫಸ್ಟ್ ಏನು ಮಾಡುವ, ಪೈಥಾಗೊರಸ್ ಪ್ರಮೇಯ ಪ್ರಕಾರ O Q square is equal to O P square plus P Q square ಅಂತ. ಓಕೆ, ಹಾಗಾಗಿ O Q minus P Q is equal to one ಅಂದಿದ್ದಾರೆ. ನಾವೇನು ಮಾಡುವ ಕೇಳಿದರೆ, ಈ ಮೈನಸ್ ಪಿ ಕ್ಯೂ ಈಚೆ ತಂದರೆ ಒನ್ ಪ್ಲಸ್ ಪಿ ಕ್ಯೂ ಆಯಿತು. ಓಕೆ, ಇಲ್ಲೇನು ಮಾಡುವ ಅಂದರೆ, ಈ ಓ ಕ್ಯೂ ಇದೆಯಲ್ಲ, ಒನ್ ಪ್ಲಸ್ ಪಿ ಕ್ಯೂ ಇಲ್ಲಿ ತಂದು ಸಬ್ಸ್ಟಿಟ್ಯೂಟ್ ಮಾಡೋಣ. ಓ ಕ್ಯೂ ಇರೋ ಜಾಗದಲ್ಲಿ ಓ ಕ್ಯೂ ಅಂದರೆ ಒನ್ ಪ್ಲಸ್ ಪಿ ಕ್ಯೂ. ಇದನ್ನು ಈಗ ನಾವೇನು ಮಾಡುವ, ಎಕ್ಸ್ಪಾಂಡ್ ಮಾಡೋಣ. ಇದನ್ನು ಏನು ಕೇಳಿದ್ರೆ A plus B whole square formula use ಮಾಡಿದರೆ ಇದು ಎಕ್ಸ್ಪಾಂಡ್ ಆಗುತ್ತೆ. ಹಾಗೆ ಎಕ್ಸ್ಪಾಂಡ್ ಮಾಡಿದಾಗ ಒಂದು ಒಂದರ square P Q square plus two one into P Q ಈ ರೀತಿ ಆಯಿತಾ. ಇದು ಉಳಿದಿದ್ದು ಹಾಗೆ ಇರುತ್ತೆ. ನೋಡಿ, ಇಲ್ಲೊಂದು ಪಿ ಕ್ಯೂ ಇದೆ, ಇಲ್ಲೊಂದು ಪಿ ಕ್ಯೂ ಇದೆ, ಇದು ಪ್ಲಸ್ ಇದೆ, ಇದು ಪ್ಲಸ್ ಇದೆ. ಇದನ್ನು ಆಚೆ ತಂದರೆ ಮೈನಸ್ ಆಗುತ್ತೆ, ಕ್ಯಾನ್ಸಲ್ ಆಗುತ್ತೆ. ಅಥವಾ ಸಿಂಪ್ಲಿ ನೀವು ಇದನ್ನು ಸ್ಟ್ರೈಕ್ ಔಟ್ ಮಾಡಿ ಕ್ಯಾನ್ಸಲ್ ಆಯಿತು. ಉಳಿಯೋದೇನು ಅಂದರೆ one plus two P Q is equal to O P square. So ಈಗ ನಮಗೆ ಓ ಪಿ ಗೊತ್ತಿದೆ, ಹಾಗಾಗಿ ನಾವು ಪಿ ಕ್ಯೂ ಫೈಂಡ್ ಔಟ್ ಮಾಡ್ಬೋದು. ಸೊ ಒಂದನ್ನು ಆಚೆ ಕಳ್ಸೋಣ, ಅಥವಾ ಒ ಪಿ ವ್ಯಾಲ್ಯೂ ಹಾಕ್ಬಿಡೋಣ. ಸೆವೆನ್ ಇದೆ, ಸೆವೆನ್ ಸ್ಕ್ವೇರ್ ಆಯಿತು. ಸೆವೆನ್ ಸ್ಕ್ವೇರ್ ಅಂದರೆ forty nine. Two P Q is equal to forty nine minus one, ಈ ಪ್ಲಸ್ ಒನ್ ಆಚೆ ಹೋದರೆ ಮೈನಸ್ ಒನ್ ಆಗುತ್ತೆ, ಫಾರ್ಟಿ ಏಯ್ಟ್ ಆಯಿತು. ಪಿ ಕ್ಯೂ ಏನಾಯಿತು ಈಗ, ಫಾರ್ಟಿ ಏಯ್ಟ್ ಬೈ ಟೂ ಅಂದರೆ ನಮಗೆ ಟ್ವೆಂಟಿ ಫೋರ್ ಸೆಂಟಿಮೀಟರ್. ಪಿ ಕ್ಯೂನ ಉದ್ದ ಸಿಕ್ತು ಟ್ವೆಂಟಿ ಫೋರ್ ಸೆಂಟಿಮೀಟರ್. ಹಾಗೆಯೇ ಈ ಓ ಕ್ಯೂ ಕಂಡು ಫೈಂಡ್ ಔಟ್ ಮಾಡಬೇಕಲ್ಲ, ಬೇಕಾದರೆ ಪೈಥಾಗೊರಸ್ ಥಿಯರಮ್ ಯೂಸ್ ಮಾಡೋಣ. ಎರಡು ಸೈಡ್ಸ್ ಗೊತ್ತಿದೆ ನಮಗೆ, ಆರ್ ಇಲ್ಲೆಲ್ಲೋ ಒಂದು ಕಡೆ ಸಿಗುತ್ತೆ ನೋಡಿ, O Q is equal to one plus P Q.
ಸೊ ಇದು ಮತ್ತು ಈಸಿ ಅಲ್ಲ, ಈಸಿ ಇರೋದೇ ಮಾಡ್ಕೊಳ್ಳೋಣ. ಹಾಗಾಗಿ ಒನ್ ಪ್ಲಸ್ ಟ್ವೆಂಟಿ ಫೋರ್ ಅಂದರೆ ಇದು twenty five centimetre. Okay, done. ಈಗ ಇಲ್ಲಿ ಅವ್ರೇನು ಕೇಳ್ತಾರೆ, ಸೈನ್ ಕ್ಯೂ ಮತ್ತು ಕಾಸ್ ಕ್ಯೂ ಫೈಂಡ್ ಔಟ್ ಮಾಡಿ ಅಂತ. ಓಕೆ, ಸೊ ಎಲ್ಲ ಸೈಡ್ಸ್ ಗೊತ್ತಿದೆ ನಮಗೆ. ಹಾಗಾಗಿ ಸೈನ್ ಕ್ಯೂ ಅಂದಾಗ ನಮಗೆ ನೋಡಬೇಕು ಕ್ಯೂನ ಅಭಿಮುಖ ಬಾಹು ಮತ್ತು ವಿಕರ್ಣ. ಆಯಿತಾ? So seven by twenty five ಆಯಿತು. ಕಾಸ್ ಕ್ಯೂ ಅಂದರೆ ಇದು ಪಾರ್ಶ್ವಬಾಹು ಭಾಗಿಸು ವಿಕರ್ಣ, twenty four by twenty five ಆಯಿತು. ಓಕೆ, ಸೊ ಸೈನ್ ಮತ್ತು ಕಾಸನ್ನು ನಾವು ಫೈಂಡ್ ಔಟ್ ಮಾಡಿದ್ದೀವಿ. ಓಕೆ, ಇಲ್ಲಿಗೆ ಈ ಒಂದು ಎರಡನೇ ವಿಡಿಯೋ ಇದು ತ್ರಿಕೋನಮಿತಿಯಲ್ಲಿ. ಇನ್ನು ನೆಕ್ಸ್ಟ್ ಕ್ಲಾಸಿಗೆ ಏನು ಮಾಡೋಣಕ್ಕಂದರೆ ಅಭ್ಯಾಸದ ಲೆಕ್ಕಗಳನ್ನು ಬಿಡಿಸೋಣ. ಸೊ ಈ ಬಿಡಿಸಿದ ಲೆಕ್ಕನ್ನೇ ಬಿಡಿಸಿದ್ದೀನಿ, ಕಾರಣ ಏನು ಕೇಳಿದರೆ ನಿಮ್ಗೆ ನೋಡಿದ್ರೆ ಗೊತ್ತಾಗುತ್ತೆ, ಅಭ್ಯಾಸ ಮಾಡೋದು ತುಂಬ ಈಸಿ ಆಗುತ್ತೆ. ಓಕೆ, ಸೊ ಏನಾದರೂ ಸಜೆಷನ್ ಇದ್ದರೆ ಮಾಡಿ. Thank you.